ನಮಸ್ಕಾರ ಹೊಲಿಗೆ ಪ್ರಿಯರಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸುಂದರವಾದ ಎರಡು ಜಿಪ್ಪಿರುವ ಹ್ಯಾಂಡ್ ಬ್ಯಾಗ್ ಒಂದನ್ನು ಹೊಲಿಯುವುದು ತೋರಿಸಿಕೊಡುತ್ತೇನೆ. ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ಹಾಗೆ ಸ್ಪೇಸಿಯಸ್ ಕೂಡ ಇದೆ. ಆಫೀಸ್ಗೆ, ಫಂಕ್ಷನ್ಗೆ ಅಥವಾ ಮಾರ್ಕೆಟ್ಗೆ ಕೂಡ ಒಯ್ಬೋದು. ನೋಡಿ, ನಾನು ಟ್ಯಾಬ್ ಇಟ್ಟು ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚಂದವಾಗಿದೆ ನೋಡಿ. ಹಾಗಾದರೆ ಶುರು ಮಾಡೋಣವಾ? ನೋಡಿ, ಇದು ನಾನು ಇಪ್ಪತ್ತು ಇಂಚು ಉದ್ದ ಹಾಗೂ ಹನ್ನೆರಡು ಕಾಲು ಇಂಚ್ ಅಗಲದ ಬಟ್ಟೆ ತಗೊಂಡಿದ್ದೀನಿ. ಹಾಗೆ ಎರಡು ಬೆ ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ ಅಂದ್ಬಿಟ್ಟು ಹದಿನೆಂಟೂವರೆ ಇಂಚು ಉದ್ದ, ಒಂದು ಇಂಚ್ ಅಗಲ ಇದೆ. ನಾನು ಬೆಲ್ಟ್ ಮಾಡೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೋಡದೇ ಇದ್ದವ್ರು ನೋಡ್ಕೊಳ್ಳಿ. ಹಾಗೆ ಪಾಕೆಟ್ಗೊಂದು ತೊಗೊಂಡಿದ್ದೀನಿ. ಇದು ಉದ್ದ ಅಗಲ ನೋಡಿ ಹತ್ತು ಇಂಚಿದೆ. ಹಾಗೆ ಅದಕ್ಕೆ ಒಂದು ಜಿಪ್ಪರ್ ತೊಗೊಂಡಿದ್ದೀನಿ, ಜಿಪ್ಪರ್ ಎಂಟೂವರೆ ಇಂಚಿದೆ. ಹಾಗೆ ಜಿಪ್ಪರ್ ಸೈಡು ಕ್ಲೋಸ್ ಮಾಡಲಿಕ್ಕೆ ಎರಡು ಕಡೆ ಎರಡೆರಡು ಬಟ್ಟೆ ಪೀಸು ಒಟ್ಟು ನಾಲ್ಕು ತೊಗೊಂಡಿದ್ದೀನಿ. ನೋಡಿ ಹೀಗೆ ಇಟ್ಟು ಹೊಲಿಬೇಕು. ಹಾಗೆ ಒಂದು ಬ್ಯಾಗಿಗೆ ಜಿಪ್ ತೊಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಉದ್ದ ಇಟ್ಕೊಂಡಿದ್ದೀನಿ, ಹನ್ನೆರಡೂವರೆ ಒಂದು ಕಾಲು ಇಂಚು. ಆಮೇಲೆ ಬೇಕಾದ್ರೆ ಕಟ್ ಮಾಡಿ ತೆಕ್ಕೋಬೋದು. ನೋಡಿ ಇದನ್ನು ಎರಡು ಪದರ ಕೂಡಿಸಿಟ್ಕೊಂಡಿದ್ದೀನಿ. ಹಾಗೆ ಇದು ನೋಡಿ ಲೈನಿಂಗು ಕ್ಯಾನ್ವಾಸ್ ಹಾಗೂ ಮೇನ್ ಫ್ಯಾಬ್ರಿಕ್ ಕೂಡಿಸಿಟ್ಕೊಂಡಿದ್ದೀನಿ. ನೋಡಿ ಈಗ ಮೊದಲಿಗೆ ನಾವು ಜಿಪ್ಪನ್ನು ಕ್ಲೋಸ್ ಮಾಡೋಣ. ನೋಡಿ ಇದು ಆ ಕಡೆ ಈ ಕಡೆ ಎರಡು ಕಡೆ ಬಟ್ಟೆ ಉಲ್ಟಾ ಇಟ್ಕೊಂಡು ಪಿನಪ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡು ಬರೋಣ. ನೋಡಿ ಈಗ ಇದನ್ನು ಸೀದಾ ಮಾಡಿಕೊಂಡು ಒಂದು ಟಾಪ್ ಸ್ಟಿಚ್ ಹಾಕೋಣ. ಜಿಪ್ಪಿಗೆ ರನ್ನರ್ ಹಾಕ್ಕೊಂಡು ಇನ್ನೊಂದು ಕಡೆಯೂ ನಾನು ಕ್ಲೋ ಬಟ್ಟೆ ಚೂರು ಕೂಡಿಸಿ ಕ್ಲೋಸ್ ಮಾಡಿದೆ. ಹೆಚ್ಚಿದ್ದಿದ್ದನ್ನು ಕಟ್ ಮಾಡಿ ತೆಗಿತೀನಿ. ನೋಡಿ ಈಗ ಪಾಕೆಟ್ ಮಾಡಲಿಕ್ಕೆ ಈ ಬಟ್ಟೆಯ ಸೆಂಟರ್ ಪಾಯಿಂಟ್ ತೆಗೆಯೋಣ. ಹಾಗೆ ಜಿಪ್ಪಿಂದು ಕೂಡ ಸೆಂಟರ್ ಪಾಯಿಂಟ್ ತೆಗೋಣ. ಬಟ್ಟೆ ಬಿಟ್ಟು ಜಿಪ್ ಇಂದ ಜಿ ಜಿಪ್ಪಿನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಸೆಂಟರ್ ಪಾಯಿಂಟ್ ತೆಕ್ಕೊಳ್ಳೋಣ. ಈಗ ಎರಡು ಸೆಂಟರ್ ಪಾಯಿಂಟ್ ಕೂಡಿಸಿ ಪಿನ್ನಪ್ ಮಾಡ್ಕೊಳ್ಳೋಣ.
ಜಿಪ್ಪನ್ನು ಉಲ್ಟಾ ಇಟ್ಕೊಂಡಿದ್ದೀನಿ ನೋಡಿ. ಪಾಕೆಟ್ ಹೊಲಿಯೋ ಬಟ್ಟೆ ಮೇಲೆ ಜಿಪ್ಪನ್ನು ಉಲ್ಟಾ ಇಟ್ಕೊಂಡು ಪಿನಪ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಡು ಬರೋಣ, ಒಂದು ಕಾಲು ಇಂಚಿಗೆ. ನೋಡಿ, ಸ್ಟಿಚ್ ಹಾಕಿದ್ದಾಯಿತು. ಈಗ ಅದನ್ನು ನೋಡಿ ಬಟ್ಟೆ ಸೈಡ್ ಬರುವಂಗೆ ಹೀಗೆ ಮಡ್ಚ್ಕೊಂಡು, ಬಟ್ಟೆ ಸೈಡ್ ಬರುವಂಗೆ ಮಡ್ಚ್ಕೊಂಡು ನೋಡಿ ಟಾಪ್ ಸ್ಟಿಚ್ ಹಾಕೋಣ. ನೋಡಿ, ಟಾಪ್ ಸ್ಟಿಚ್ ಹಾಕಿದ್ದಾಯಿತು. ಈಗ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಈಗ ಜಿಪ್ಪಿನ ಇನ್ನೊಂದು ಭಾಗಕ್ಕೆ ನಾನು ಒಂದು ಬಟ್ಟೆ ಎರಡು ಇಂಚ್ ಆಗೋಷ್ಟು ಬಟ್ಟೆ ತೊಗೊಂಡು ಅದ್ರ ಮಡಚಿ ಒಂದು ಸ್ಟಿಚ್ ಹಾಕಿಟ್ಕೊಂಡಿದ್ದೀನಿ. ಈಗ ಅದನ್ನು ಜಿಪ್ಪಿನ ಇನ್ನೊಂದು ಭಾಗಕ್ಕಿಟ್ಟು ಪಿನಪ್ ಮಾಡ್ಕೊಳ್ಳೋಣ. ಹೀಗೆ ಒಂದು ಕಾಲು ಇಂಚು ಹೊಲಿಗೆ ಹಾಕ್ಕೊಂಡು ಬರೋಣ. ನೋಡಿ, ಈಗ ಇದನ್ನು ಹಾಗೆ ನೋಡಿ ಬಟ್ಟೆ ಕಡೆ ಬರುವ ಹಾಗೆ ಮಡಚ್ಕೊಂಡು ಒಂದು ಟಾಪ್ ಸ್ಟಿಚ್ ಹಾಕೋಣ. ಜಿಪ್ ಹೊಲಿಯೋದು ಕೂಡ ನಾನು ಈಗಾಗಲೇ ಒಂದು ಸಪ್ರೇಟ್ ವೀಡಿಯೋ ಹಾಕಿದ್ದೀನಿ, ಅದಕ್ಕೆ ರನ್ನರ್ ಹಾಕೋದು ಕೂಡ ನೋಡದೇ ಇದ್ದವರು ನೋಡ್ಕೊಂಡು ಬನ್ನಿ. ಈಗ ಪಾಕೆಟ್ನ ಕೆಳಗಡೆ ಕೂಡ ಹಾಗೂ ಮೇನ್ ಫ್ಯಾಬ್ರಿಕ್ಕಿಗೂ ಸೆಂಟರ್ ಪಾಯಿಂಟ್ ತೆಕ್ಕೊಳ್ಳೋಣ. ನೋಡಿ, ಬಟ್ಟೆ ಆಮೇಲೆ ಬ್ಯಾಗಿಂದ ಎರಡು ಭಾಗ ಆಗುತ್ತಲ್ಲ, ಅದು ಎರಡು ಕಡೆ. ನೋಡಿ, ಇದರದ್ದು ಸೆಂಟರ್ ಪಾಯಿಂಟ್ ತೆಕ್ಕೊಂಡೆ. ಈಗ ಈ ಪಾಕೆಟು ಬಟ್ಟೆ ಮೇಲೆ ಇಟ್ಕೊಂಡು ಸರಿಯಾಗಿ ಗುರ್ತಕ್ಕೆ ಹೊಂದಾಣಿಕೆ ಆಗುವಂತೆ ಎರಡು ಬಟ್ಟೆಯ ಪಿನಪ್ ಮಾಡ್ಕೊಳ್ಳೋಣ. ನೋಡಿ, ಮೇಲೆ ಕೆಳಗೆ ಎಲ್ಲ ಪಿನಪ್ ಮಾಡಿದೆ. ಈಗ ಸೈಡಿಗೆ ಒಂದು ಕಾಲು ಇಂಚಷ್ಟು ಮಡಚಿ ಒಳಗೆ ಹಾಕ್ಕೊಳ್ತಾ ನಾಲ್ಕು ಕಡೆ ಹೊಲಿಗೆ ಹಾಕ್ಕೊಂಡು ಬರೋಣ. ನೋಡಿ, ಹೊಲ್ದಿದ್ದಾಯಿತು, ಎಷ್ಟು ಚೆಂದ ಪಾಕೆಟ್ ರೆಡಿ ಆಯಿತು. ಈಗ ನಾವು ಬ್ಯಾಗಿಗೆ ಬೆಲ್ಟ್ ಜಾಯಿಂಟ್ ಮಾಡೋಣ. ನೋಡಿ, ಸೆಂಟರ್ ಪಾಯಿಂಟಿಂದ ಎರಡೂವರೆ ಇಂಚು ಆ ಕಡೆ, ಎರಡೂವರೆ ಇಂಚು ಈ ಕಡೆ ಗುರ್ತ ಹಾಕ್ಕೊಳ್ಳೋಣ. ಹೀಗೆ ಫೆಬ್ರಿಕ್ನ ಎರಡೂ ಕಡೆ ಗುರ್ತ ಹಾಕ್ಕೊಂಡು ಬೆಲ್ಟ್ ಹೊಲ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಬೆಲ್ಟ್ ಇಟ್ಕೊಂಡು ಪಿನಪ್ ಮಾಡ್ಕೊಳ್ಳೋಣ.
ಪಿನ್ ಅಪ್ ಮಾಡಾಯಿತು. ಈಗ ಉದ್ದಕ್ಕೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನಾವು ಬೆಲ್ಟಿನ ಏನು ಇಟ್ಟಿದ್ದೀವಲ್ಲ ಅಲ್ಲಿ ಡಬಲ್ ಸ್ಟಿಚ್ ಹಾಕ್ಕೊಬಿಡ್ತೀನಿ. ಹಾಗೆ ನೋಡಿ, ಬ್ಯಾಕ್ ಸ್ಟಿಚ್ ಹೊಲಿತೀವಲ್ಲ ಅದೇ ಥರ ನೋಡಿ ಡಬಲ್ ಸ್ಟಿಚ್ ಹಾಕ್ಕೊಂಡು ನಾವು ಏನೇನಾದ್ರು ಬಟ್ಟೆ ಹೊಲ್ದಾಗ ಕ್ಲೋಸ್ ಮಾಡಲಿಕ್ಕೆ ಹೊಲಿತೀವಲ್ಲ ಆ ಥರ ಇದು ಮಾಡಿಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಒಂದು ಬೆಲ್ಟ್ ಹೊಲ್ದಿದ್ದಾಯಿತು. ಈಗ ಇನ್ನೊಂದು ಬೆಲ್ಟ್ ಹೊಲ್ಕೊಂಡು ಬರ್ತೀನಿ. ನೋಡಿ, ಇನ್ನೊಂದು ಬೆಲ್ಟು ಹೊಲ್ದಿದ್ದಾಯಿತು. ಈಗ ನಾವು ಬಟ್ಟೆಯ ಮೇಲ್ಭಾಗ ಹಾಗೂ ಜಿಪ್ಪಿನ ಮೇಲ್ಭಾಗ ಎರಡು ಲೈನ್ ಹಾಗಾಗಿ ಇಟ್ಕೊಂಡು ಜಿಪ್ಪಿನ ಹಿಂಭಾಗದಿಂದ ಹೊಲಿಗೆ ಹಾಕ್ಕೊಂಡು ಬರೋಣ. ನೋಡಿ, ಜಿಪ್ಪಿನ ಹಿಂಭಾಗ ಮೇಲ್ಮುಖವಾಗಿದೆ. ನೋಡಿ, ಸ್ಟಿಚ್ ಹಾಕಿದ್ದಾಯಿತು. ಈಗ ಅದನ್ನು ಬಟ್ಟೆ ಕಡೆ ಮಡಚ್ಕೊಂಡು ನೋಡಿ ಮೇನ್ ಫ್ಯಾಬ್ರಿಕನ್ನು ಇಟ್ಕೊಂಡು ಟಾಪ್ ಸ್ಟಿಚ್ ಹಾಕೋಣ. ಬೆಲ್ಟು ನಾವು ಬಿಡಿಸಿಟ್ಕೋಬೇಕು. ನೋಡಿ, ಮೇಲ್ಗಡೆ ಇಟ್ಕೊಂಡು ಹೊಲಿಗೆ ಉದ್ದಕ್ಕೂ ಟಾಪ್ ಸ್ಟಿಚ್ ಹಾಕ್ಕೊಂಡು ಬರೋಣ. ನೋಡಿ, ಒಂದು ಕಡೆ ಹೊಲಿದಿದ್ದಾಯಿತು ಜಿಪ್ಪ. ಈಗ ಜಿಪ್ಪಿನ ಒಂದು ಭಾಗ ತೆಗೆದುಕೊಂಡು ಇನ್ನೊಂದು ಕಡೆಯೂ ಹೊಲ್ಕೊಂಡು ಬರ್ತೀನಿ. ನೋಡಿ, ಎರಡು ಕಡೆ ಜಿಪ್ ಹೊಲಿದಿದ್ದಾಯಿತು. ಜಿಪ್ ಹೊಲಿದು ನಾನು ರನ್ನರ್ ಕೂಡ ಹಾಕಿದೆ. ರನ್ನರ್ ಇನ್ಸರ್ಟ್ ಮಾಡೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ಅದನ್ನು ನೋಡದೇ ಇದ್ದವರು ನೋಡ್ಕೊಬನ್ನಿ. ನೋಡಿ, ಈಗ ಬ್ಯಾಗನ್ನು ಉಲ್ಟಾ ಮಾಡಿಕೊಂಡು ಸೈಡ್ ಕ್ಲೋಸ್ ಮಾಡೋಣ. ನೋಡಿ, ಈಗ ಬೆಲ್ಟೆಲ್ಲ ಸಿ ಸರಿಯಾಗಿ ಒಳಗೆ ತೂರಿಸಿಟ್ಕೋಬೇಕು, ಬೆಲ್ಟಿನ ಮೇಲೆ ಸ್ಟಿಚ್ ಬರಬಾರ್ದು. ಸರಿಯಾಗಿ ಕೈಯಿಂದ ಒಳಗೆ ತೂರಿಸ್ಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಂಡು ಬಂದೇನೆ. ನೋಡಿ ನೋಡಿ ಡಬಲ್ ಸ್ಟಿಚ್ ಹಾಕಿದ್ದಾಯಿತು. ಈಗ ನಾವು ಬ್ಯಾಗಿಗೆ ಬೇಸ್ ತಯಾರು ಮಾಡೋಣ. ನೋಡಿ, ಸ್ಟಿಚ್ ಬಿಟ್ಟು ಒಂದು ಒಂದು ಇಂಚು ಉದ್ದ ಒಂದು ಇಂಚ್ ಅಗಲಕ್ಕೆ ಒಂದು ಬಾಕ್ಸ್ ಮಾಡ್ಕೊಳ್ತೇನೆ. ನೋಡಿ, ಹಿಂಭಾಗಕ್ಕೆ ಮುಂಭಾಗಕ್ಕೆ ಹಾಗೂ ಬ್ಯಾಗಿನ ಎರಡೂ ಸೈಡಿಗೆ ಹೀಗೆ ಗುರ್ತ ಹಾಕ್ಕೊಳ್ತೀನಿ.
ನೋಡಿ, ಎರಡು ಕಡೆ ಗೊತ್ತಾಯಿತು. ಈಗ ಜಿಪ್ಪು ಓಪನ್ ಮಾಡಿಕೊಂಡು ನೋಡಿ, ನಾವೇನು ಗುರ್ತಾಕಿಟ್ಟಿದ್ವಲ್ಲ ಅಲ್ಲಿ ಕಾರ್ನರಿಗೆ ಒಂದು ಕೈ ತೂರಿಸ್ಕೊಂಡು ನೋಡಿ ಹೀಗೆ ಓಪನ್ ಮಾಡಿ ಈ ಎರಡು ಕಡೆ ಗುರ್ತು ಹಾಕ್ಕೊಂಡಿರ್ತೀವಲ್ಲ ಅದು ಸರಿಯಾಗಿ ಅಲೈನ್ ಆಗುವಂಗೆ ಮಾಡಿಕೊಂಡು ಒಂದು ಸ್ಟಿಚ್ ಹಾಕ್ಕೊಂಡು ಬರೋಣ. ನೋಡಿ, ಒಂದು ಆ್ಯಂಗಲ್ ಶೇಪ್ ಅಂತಲ್ಲ, ಹಾಗೆ ಆ ಸ್ಟ್ರೇಟ್ ಲೈನಿಗೆ ಸ್ಟಿಚ್ ಹಾಕ್ಕೊಂಡು ಬರೋಣ. ನೋಡಿ, ಎರಡು ಕಡೆ ಡಬಲ್ ಸ್ಟಿಚ್ ಹಾಕಿದೆ. ಈಗ ಆ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗೋಣ. ಒಂದು ಕಾಲು ಇಂಚು ಹೊಲಿಗೆಯಿಂದ ಬಟ್ಟೆ ಬಿಟ್ಕೊಂಡು ಉಳಿದಿದ್ದು ಪಾರ್ಟನ್ನು ಕಟ್ ಮಾಡಿ ತೆಗಿಬೇಕು. ನೋಡಿ, ಎರಡು ಕಡೆ ಕಟ್ ಮಾಡಿ ತೆಗೆದೆ. ಈಗ ನೋಡಿ, ಬ್ಯಾಗಿಗೆ ಚೆಂದ ಬೇಸ್ ತಯಾರಾಯಿತು. ಬ್ಯಾಗನ್ನು ಉಲ್ಟಾ ಮಾಡಿ ನೀಟ್ ಮಾಡೋಣ. ನೋಡಿ, ನಾನು ನಿಮಗೆ ಡೆಮೋಗೋಸ್ಕರ ಇಟ್ಟು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಲೈಕ್ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್. ನೋಡಿ, ಈಗ ಫೈನಲ್ ಪ್ರಾಡಕ್ಟು ನಿಮಗೆ ತೂಕ ಅಳತೆ ಮಾಡಿ ತೋರಿಸ್ತೀನಿ. ನೋಡಿ, ಹನ್ನೊಂದು ಕಾಲು ಇಂಚು ಅಗಲ ಬಂದಿದೆ, ಹಾಗೆ ಒಂಬತ್ತು ಇಂಚುದ್ದ ರೆಡಿ ಪ್ರಾಡಕ್ಟು. ನೋಡಿ, ನೀವು ಹೊಲಿದು ನೋಡಿ, ನನಗೆ ಕಮೆಂಟ್ ಮಾಡಿ. ಇನ್ನೊಮ್ಮೆ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.